ಗೆಳೆಯರೇ ನಮಸ್ಕಾರ, ಹೇಗಿದ್ದೀರಿ ಎಲ್ರು? ಗೆಳೆಯರೇ, ಅನಧಿಕೃತ ವಕ್ಫ್ ಬಿಲ್ಗೆ ಸಮಾಧಿಯನ್ನು ಕಟ್ಟಿ ಅಧಿಕೃತವಾದ ಉಮೀದ್ ಆಕ್ಟ್ ಅನ್ನು ಜಾರಿಗೆ ತರಲಾಗಿದೆ. ಹುರಿದುಕೊಳ್ಳೋರು ಬರ್ನಾಲ್ ತಗೊಂಡು ಹಚ್ಕೊಳ್ಳಿ, ಖುಷಿ ಪಡೋರು ಸ್ವೀಟ್ ತಿಂತೀರೋ ಇಲ್ಲ ಅಂದ್ರೆ ಪಾರ್ಟಿ ಮಾಡ್ತೀರೋ ನಿಮಗೆ ಬಿಟ್ಟಿದ್ದು. ವಕ್ಫ್ ತಿದ್ದುಪಡಿ ಬಿಲ್ ಅಧಿಕೃತವಾಗಿ ಉಮೀದ್ ಆಕ್ಟ್ ಲೋಕಸಭೆ ಮತ್ತು ರಾಜ್ಯಸಭೆ ಎರಡರಲ್ಲೂ ಪಾಸ್ ಆಗಿದೆ. ಈ ವಕ್ಫ್ ಬಿಲ್ ತಿದ್ದುಪಡಿಯ ವೇಳೆ ಮೂವರು ನಾಯಕರು, ಅದರಲ್ಲೂ ಜನರ ಪರವಾಗಿ ಕೆಲಸ ಮಾಡ್ತೀವಿ ಅಂತ ಹೇಳಿ ಗೆದ್ದು ಬಂದವರು ಈ ವಕ್ಫ್ ತಿದ್ದುಪಡಿ ವೇಳೆ ಲೋಕಸಭೆಯಲ್ಲಿ ಇರಲೇ ಇಲ್ಲ. ಹಾಗಾದ್ರೆ ಪ್ರಜೆಗಳಿಂದ ಗೆದ್ದು ಬಂದ ಆ ಮೂವರು ನಾಯಕರು ಯಾರು? ಅವರು ಯಾಕೆ ವಕ್ಫ್ ಬಿಲ್ ತಿದ್ದುಪಡಿ ವೇಳೆ ಇರಲಿಲ್ಲ? ಆ ಚರ್ಚೆಯಲ್ಲಿ ಯಾಕೆ ಭಾಗವಹಿಸಲಿಲ್ಲ? ಅದಕ್ಕಿಂತ ಮುಖ್ಯವಾದ ಕೆಲಸ ಅವರಿಗೆ ಇದ್ದದ್ದಾದ್ರೂ ಏನು? ಹಾಗಾದ್ರೆ ಇವರೇನು ಜನಪರ ಕೆಲಸವನ್ನ ಮಾಡ್ತಾ ಇದ್ದಾರಾ, ಇಲ್ಲ ಅಂದ್ರೆ ಅವರ ವೈಯಕ್ತಿಕ ತೆವಲುಗಳನ್ನು ತೀರಿಸಿಕೊಳ್ಳೋಕೆ ಗೆದ್ದು ಬಂದಿದ್ದಾರಾ ಅನ್ನೋದನ್ನ ಈ ವಿಡಿಯೋದಲ್ಲಿ ನೋಡ್ಕೊಂಡು ಬರೋಣ ಬನ್ನಿ. ವಿಷನರಿ ಹಬ್, ಹೊಸ ಜನರೇಷನ್ಗೆ ಬೇಕಾಗಿರೋದು ಜೀವನವನ್ನು ಬದಲಾಯಿಸೋದು. ನ್ಯೂ ಜನರೇಷನ್ ವಿಡಿಯೋ ಎಡಿಟಿಂಗ್ ಮತ್ತು ಸ್ಕಿಲ್ ಡೆವಲಪ್ಮೆಂಟ್ ಕೋರ್ಸ್, ಅದು ನೀವು ಕುಳಿತ ಜಾಗದಲ್ಲೇ. ವಿಷನರಿ ಹಬ್ನ ಆನ್ಲೈನ್ ಕೋರ್ಸ್. ಹೆಚ್ಚಿನ ಮಾಹಿತಿಗಾಗಿ ಡಿಸ್ಕ್ರಿಪ್ಷನ್ನಲ್ಲಿರೋ ನಂಬರ್ಗೆ ಕರೆಯನ್ನ ಮಾಡಿ. ಜೀವನ ಬದಲಿಸೋ ಕ್ಷಣಗಳನ್ನ ಯಾಕೆ ಕಳ್ಕೋಬೇಕು? ಗೆಳೆಯರೆ, ಎರಡು ಪಕ್ಷದ ಇಬ್ಬರು ನಾಯಕರು, ಅದರಲ್ಲೂ ಪ್ರಧಾನ ನಾಯಕರು ಅತ್ಯಂತ ಮುಖ್ಯವಾದ ವಿಚಾರವನ್ನು ಚರ್ಚೆ ಮಾಡುವಾಗ ಈ ದೇಶದಲ್ಲಿ ಇರಲೇ ಇಲ್ಲ, ವಿದೇಶದಲ್ಲಿ ಇದ್ರು. ಮೂವರು ಅಂದ್ರಲ್ಲ, ಅಲ್ಲಿ ಇಬ್ಬರ ವಿಷಯ ಮಾತ್ರ ಹೇಳ್ತಾ ಇದ್ದೀರಾ ಅಂದ್ರೆ ಇನ್ನೊಬ್ಬರು ಮುಖ್ಯ ಅಂತ ನನಗೆ ಅನ್ನಿಸಿಲ್ಲ. ಆದರೂ ಈ ಚರ್ಚೆ ನಡೆಯುವಾಗ ಯಾಕೆ ಇರಲಿಲ್ಲ ಅನ್ನೋದು ಮುಖ್ಯ ಆಗತ್ತೆ. ಅದರಲ್ಲಿ ಒಬ್ಬರು ವಿಪಕ್ಷ ನಾಯಕ rahul gandhi. ಈ ಮನುಷ್ಯ ಬಜೆಟ್ ಅಧಿವೇಶನದಲ್ಲಿ ಅತಿ ಮುಖ್ಯವಾದ ವಿಚಾರ ಚರ್ಚೆ ನಡೀತಿದ್ದಾಗ ಹೇಳದೆ ಕೇಳದೆ ವಿಯೆಟ್ನಾಂಗೆ ಹೋಗಿದ್ದ. ವಿಯೆಟ್ನಾಮಲ್ಲಿ ಎಲ್ಲಿದ್ದಾನೆ, ಏನು ಮಾಡ್ತಾ ಇದ್ದಾನೆ, ಯಾರನ್ನ ಭೇಟಿ ಮಾಡಿದ್ದಾನೆ, ಎಷ್ಟು ದಿನ ಇರ್ತಾನೆ, ಇದೆಲ್ಲವೂ ಯಾರಿಗೂ ಗೊತ್ತಿರಲ್ಲ. ಯಾಕಂದ್ರೆ ಆತ ಮಾಡೋ ಪ್ರತಿಯೊಂದು ಕೆಲಸವೂ ರಹಸ್ಯ. ಏನ್ರೆ ಅವರ ಇಷ್ಟ, ಅವರು ಎಲ್ಲೂ ಹೋಗಬಾರ್ದ ಅಂದ್ರೆ ಹೋಗಬಹುದು. ಆದರೆ ದೇಶದ ಒಂದು ಮುಖ್ಯವಾದ ವಿಚಾರ ಚರ್ಚೆ ನಡೀತಿದ್ದ ಸಂದರ್ಭದಲ್ಲಿ ಒಬ್ಬ ವಿಪಕ್ಷ ನಾಯಕ ಎಲ್ಲೋ ಹೋಗ್ತಾನೆ, ವಿಪಕ್ಷ ನಾಯಕ ಆದವನು ಏನು ಮಾಡ್ತಾ ಇದ್ದಾನೆ ಅನ್ನೋದನ್ನ ತಿಳ್ಕೊಳ್ಳೋ ಹಕ್ಕು ಮತದಾರರಿಗೆ ಇರುತ್ತೆ. ಆದರೆ ಹೇಳೋ ಜವಾಬ್ದಾರಿ ಅವನಿಗೂ ಇರಬೇಕಲ್ಲ. ಅವನು ಅಂದುಕೊಂಡಿರಲ್ಲ ಬಿಡಿ, ಇಲ್ಲಿಯವರೆಗೂ ಅಂದುಕೊಂಡ ಹಾಗೆ ನಡೆದು ಹೋಗಿದೆ. ಬಜೆಟ್ ಅಧಿವೇಶನ ಮುಗಿಯೋ ಸಮಯಕ್ಕೆ ಸರಿಯಾಗಿ ಬಂದು ನನಗೆ ಮಾತಾಡೋಕೆ ಅವಕಾಶ ಕೊಡಬೇಕು ಅಂತ ವಾದ ಕೇಳಿತಾನೆ. ಕೊನೆಗೆ ಸ್ಪೀಕರ್ಗೆ ದೂರನ್ನ ಕೊಡ್ತಾನೆ. ಆಗ ಸ್ಪೀಕರ್ ಓಂ ಪ್ರಕಾಶ್ ಬಿರ್ಲಾ ಅವರು ಹೇಳ್ತಾರೆ, ಒಟ್ಟು ಬಜೆಟ್ಗೆ ಕುರಿತಾದ ಚರ್ಚೆಗೆ 42 ಕಾಂಗ್ರೆಸ್ ನಾಯಕರಿಗೆ ಸಮಯವನ್ನು ಕೊಟ್ಟಿದ್ದೀವಿ. ನೀವು ಆ ಸಮಯದಲ್ಲಿ ವಿಯೆಟ್ನಾಮಲ್ಲಿ ಇದ್ರಿ, ಹಾಗಾಗಿ ಆ ಸಮಯವನ್ನು ಉಪಯೋಗ ಮಾಡಿಕೊಳ್ಳೋಕೆ ಆಗಿಲ್ಲ. ಅದು ನಮ್ಮ ತಪ್ಪಲ್ಲ, ನಿಮ್ಮ ತಪ್ಪು ಅನ್ನೋದನ್ನು ಹೇಳ್ತಾರೆ. ಅಲ್ಲ ರೀ, ಇವನು ಮೂಡ್ ಬಂದಾಗ ಬಂದು ನಾನು ಮಾಡಬೇಕು, ನಾನು ನೋಡಬೇಕು, ನಾನು ಮಾತಾಡಬೇಕು, ಅವಕಾಶ ಕೊಡಿ ಅಂತ ಕೇಳೋಕೆ ಅದನ್ನು ಲೋಕಸಭೆ ಅಂದ್ಕೊಂಡಿದ್ದಾನೋ ಇಲ್ಲ ಅಂದರೆ ಇವನ ಬೆಡ್ರೂಮ್ ಅಂದ್ಕೊಂಡಿದ್ದಾನೋ ನನಗೆ ಗೊತ್ತಿಲ್ಲ. ಇನ್ನು ಎರಡನೇ ನಾಯಕರು ಪ್ರಧಾನಮಂತ್ರಿ narendra modi. ವಕ್ಫ್ ಬಿಲ್ ತಿದ್ದುಪಡಿ ಕುರಿತು ಚರ್ಚೆ ಲೋಕಸಭೆ ರಾಜ್ಯಸಭೆಯಲ್ಲಿ ನಡೀತಾ ಇತ್ತು. ಆಗ ಪ್ರಧಾನಿ modi ಅವರು ಕೂಡ ದೇಶದಲ್ಲಿ ಇಲ್ಲ.
ಪ್ರಧಾನಮಂತ್ರಿ narendra modi ವಿದೇಶದಲ್ಲಿ ಇದ್ದಾರೆ. ಆದರೆ rahul gandhiಗೆ ಮತ್ತು modi ಅವರಿಗೆ ವ್ಯತ್ಯಾಸ ಇದೆ. ಅದೇನಂದ್ರೆ, ಪ್ರಧಾನಮಂತ್ರಿ modi ಮೊದಲೇ ನಿರ್ಣಯ ಆಗಿರೋ ಬಿಮ್ಸ್ಟೆಕ್ ಸದಸ್ಯರ ಸಭೆಗೆ ಹೋಗಿದ್ದಾರೆ. ಅಲ್ಲಿಂದ ಥೈಲ್ಯಾಂಡ್ಗೆ ಹೋಗಿ ಅಲ್ಲಿನ ಪ್ರಧಾನಿ ಶಿನ್ವಾತ್ರಾ ಅವರನ್ನ ಭೇಟಿ ಮಾಡಿದ್ದಾರೆ. ಅದಾದ ನಂತರ 2 ದಿನಗಳ ಕಾಲ ಶ್ರೀಲಂಕಾಗೆ ಹೋಗ್ತಾರೆ. ಇದೆಲ್ಲ ಮೊದಲೇ ನಿರ್ಣಯ ಆಗಿರೋ ಕಾರ್ಯಕ್ರಮಗಳು. ಜೊತೆಗೆ ಬಹಿರಂಗವಾಗಿ ಪ್ರಜೆಗಳಿಗೆ ಮೊದಲೇ ತಿಳಿಸಿ ಪ್ರಧಾನಿ narendra modi ಥೈಲ್ಯಾಂಡ್ ಪ್ರಧಾನಿಯನ್ನ ಭೇಟಿ ಮಾಡೋದು, ಬಿಮ್ಸ್ಟೆಕ್ ಸದಸ್ಯತ್ವದ ಬಗ್ಗೆ ತಯಾರಿ ಮಾಡೋದು, ನಂತರ ಶ್ರೀಲಂಕಾಗೆ ಹೋಗ್ತಾರೆ ಅನ್ನೋದು ನಮಗೆ ಪಬ್ಲಿಕ್ ಡೊಮೇನಲ್ಲೇ ಇದೆ. ಯಾಕಂದ್ರೆ ತಿಳ್ಕೊಳ್ಳೋ ಹಕ್ಕು ಭಾರತದ ಪ್ರಜೆಗಳಿಗೆ ಇದೆ. ಹೇಳಬೇಕಾಗಿರೋ ಜವಾಬ್ದಾರಿ ಪ್ರಧಾನಮಂತ್ರಿಗೆ ಇದೆ. ಅವರು ಹೇಳಿದ್ದಾರೆ. ಆದರೆ ಇಲ್ಲಿ ಆಸಕ್ತಿಕರವಾದ ವಿಷಯ ಅಂದ್ರೆ ವಕ್ಫ್ ವಿಚಾರ ಅತ್ಯಂತ ಪ್ರಮುಖವಾದ ವಿವಾದ. ಅದು ಬಿಜೆಪಿ ದೃಷ್ಟಿಯಲ್ಲಿ UCC, triple talaq, Article 370, CAA ಇವೆಲ್ಲವುಗಳ ಥರ ತುಂಬ ಮುಖ್ಯವಾದ ವಿವಾದ ಈ ವಕ್ಫ್ ಬೋರ್ಡ್. ಈ ವಕ್ಫ್ ಅನ್ನೋದು ಸರಿ ಇಲ್ಲ, ಅದನ್ನು ಸರಿ ಮಾಡಬೇಕು ಅನ್ನೋದು ಬಿಜೆಪಿಯ ಉದ್ದೇಶ. ಅದನ್ನು ಬಿಜೆಪಿ ಮೊದಲಿಂದ ಹೇಳ್ಕೊಂಡು ಬರ್ತಾ ಇದೆ. ಅದರ ಪ್ರಕಾರ ಬಿಜೆಪಿ ಪ್ರಯತ್ನವನ್ನು ಮಾಡ್ತಾ ಇತ್ತು. ಅದನ್ನು ಲೋಕಸಭೆಗೂ ತಗೊಂಡು ಬಂದರು. ಲೋಕಸಭೆಗೆ ಈ ಬಿಲ್ ಬಂದಾಗ narendra modi ಇಲ್ಲ. ನಿಜವಾಗಿ 292 ಸದಸ್ಯರು NDA ಕೂಟದಿಂದ ಇದ್ರೂ ಕೂಡ 5 ಮತಗಳು ಕಡಿಮೆ ಬಂದಿವೆ. 288 ಮತಗಳು ಮಾತ್ರ ಬಂದಿವೆ. ಗೈರಾದವರಲ್ಲಿ ಒಬ್ಬರು ಸ್ಪೀಕರ್, ಯಾಕಂದ್ರೆ ಅವರು ಮತವನ್ನು ಹಾಕೋ ಹಾಗಿಲ್ಲ. ಎರಡನೆಯದ್ದು ಪ್ರಧಾನಿ narendra modi. ಇನ್ನು 3 ಸದಸ್ಯರು ಅಂದ್ರೆ ಸಂಸದರು ಬಂದಿಲ್ಲ. ಅದು ಅವರ ಆರೋಗ್ಯ ಕಾರಣ ಇರಬಹುದು, ಇಲ್ಲ ಬೇರೆ ಯಾವುದೋ ಕಾರಣಗಳಿಂದ ಬಂದಿಲ್ಲದೆ ಇರಬಹುದು. ಆದರೂ ಲೋಕಸಭೆಯಲ್ಲಿ ಬಿಜೆಪಿ ವಿಜಯವನ್ನು ಸಾಧಿಸಿ ರಾಜ್ಯಸಭೆಯಲ್ಲೂ ವಿಜಯ ಪತಾಕೆಯನ್ನು ಹಾರಿಸಿ ಆಗಿ ಹೋಗಿದೆ. ಪ್ರಧಾನಮಂತ್ರಿ ಥಾಯ್ಲೆಂಡಲ್ಲಿ ಇದ್ದಾರೆ, ಇಬ್ಬರು ನಾಯಕರು ಹೊರಗೆ ಇದ್ದಾರೆ. ಇನ್ನೇನ್ರಿ ಅದರಲ್ಲಿ ತಪ್ಪೇನಿದೆ ಅಂದ್ರೆ ಇಬ್ಬರ ವ್ಯವಹಾರಗಳು ಬೇರೆ ಬೇರೆ. ಒಬ್ಬನದ್ದು ಪೂರ್ತಿ ರಹಸ್ಯ ಸಭೆಗಳು, ರಹಸ್ಯ ಮಾತುಕತೆಗಳು, ಎಲ್ಲವೂ ರಹಸ್ಯ. ಎಲ್ಲ ಮುಗಿದ ಮೇಲೆ ಬಂದು ಬಾಯಿ ಬಡ್ಕೋತಾನೆ, ನನಗೆ ಚರ್ಚೆಗೆ ಅವಕಾಶವನ್ನು ಕೊಟ್ಟಿಲ್ಲ ಅಂತ. ಇವನಿಗೆ ಮೂಡ್ ಬಂದಾಗ ಅವಕಾಶ ಕೊಡೋಕೆ ಅದೇನು ವಿಯೆಟ್ನಾಮ, ಇಲ್ಲ ಅಂದ್ರೆ ಇವನು ಹೋಗಿ ರೆಸ್ಟ್ ಮಾಡೋ ಬ್ರಿಟನ್ ಏನ್ರಿ. ಇನ್ನೊಬ್ಬ ನಾಯಕರು ಇಲ್ಲಿ ಇಷ್ಟು ಕ್ಲಿಷ್ಟಕರವಾದ ಬಿಲ್ ಲೋಕಸಭೆ ಮತ್ತು ರಾಜ್ಯಸಭೆಗೆ ಬರ್ತಾ ಇದೆ, ಅದಕ್ಕೆ ಬೇಕಾಗಿರೋ ಪೂರ್ತಿಯಾದ ಎಲ್ಲ ತಯಾರಿಗಳನ್ನು ಮಾಡಿ ವಿದೇಶದ ಕೆಲಸಗಳಿಗೆ ಹೋಗಿದ್ದಾರೆ. ಲೋಕಸಭೆಯಲ್ಲಿ ಅನುಮೋದನೆಯಾದ ಸಮಯದಲ್ಲಾಗಲಿ, ರಾಜ್ಯಸಭೆಯಲ್ಲಿ ಚರ್ಚೆ ನಡೆದು ವೋಟಿಂಗ್ ನಡೆದಾಗಲೇ modi ಇಲ್ಲದೇ ಇದ್ರೂ ಅಲ್ಲಿ ಏನೆಲ್ಲ ಆಗಬೇಕೋ ಆ ಕೆಲಸಗಳು ಆಗಿ ಹೋಗುತ್ತವೆ. ಇನ್ನು ಆಸಕ್ತಿಕರವಾದ ವಿಷಯ ಅಂದರೆ ರಾಜ್ಯಸಭೆಯಲ್ಲಿ ಕೊನೆ ಕ್ಷಣದಲ್ಲಿ ನವೀನ್ ಪಟ್ನಾಯಕ್ ಅವರ BJD ನಿಮ್ಮ ಆತ್ಮಸಾಕ್ಷಿಗೆ ಅನುಗುಣವಾಗಿ ಮತವನ್ನು ಹಾಕಿ ಅನ್ನೋದನ್ನು ಹೇಳಿದ್ರು. ಇದರ ಅರ್ಥ ಏನ್ರಿ? ಇವರು ಇದ್ದಿದ್ದು ನೋಡಿದ್ರೆ ಇಂಡಿ ಕೂಟದ ಜೊತೆಗೆ. ಅಲ್ಲಿಗೆ ಅವರ ಮಾತಿನ ಅರ್ಥ ವಕ್ಫ್ ಬಿಲ್ ತಿದ್ದುಪಡಿಯನ್ನು ವಿರೋಧ ಮಾಡ್ತಾ ಇಲ್ಲ, ಪ್ರಜೆಗಳಿಗೆ ಬೇಕಾದ ರೀತಿ ಮತವನ್ನು ನೀವು ಹಾಕೊಳ್ಳಿ, ಇಲ್ಲ ಅಂದ್ರೆ ಮತವನ್ನು ಹಾಕದೇ ಇರಬಹುದು. ಬಿಜೆಪಿಗೆ 119 ಮತಗಳ ಅವಶ್ಯಕತೆ ಇತ್ತು, 126 NDA ಬಲ ಇತ್ತು. ಆದರೆ ಈಗ ರಾಜ್ಯಸಭೆಯಲ್ಲಿ ಬಂದಿರೋ ಮತಗಳು 128. ಇನ್ನು ವಕ್ಫ್ ಬಿಲ್ ತಿದ್ದುಪಡಿಯನ್ನ ವಿರೋಧ ಮಾಡಿ 95 ಮತಗಳು ಬಂದಿವೆ.
ಇದೆಲ್ಲ ವ್ಯವಸ್ಥೆಗಳು ಭಾರತದಲ್ಲಿ ನಡೀತಾ ಇದೆ. ಅದು ಪ್ರಧಾನಮಂತ್ರಿಯಾದವರು ವಿದೇಶದಲ್ಲಿ ಇದ್ರೂ ಕೂಡ. ಅಂದ್ರೆ ಅಲ್ಲಿಗೆ ಅರ್ಥ ಮಾಡ್ಕೋಬೇಕಾಗಿರೋದು ಪ್ರಧಾನಿ ಎಲ್ಲೇ ಇದ್ರೂ ಇಲ್ಲಿನ ಕೆಲಸಗಳ ಬಗ್ಗೆ ಗಮನವನ್ನು ಹರಿಸ್ತಾ ಇದ್ದಾರೆ ಅನ್ನೋದು. ಇಲ್ಲಿ narendra modi ವಕ್ಫ್ ಬಿಲ್ ಕುರಿತು ಮಾತಾಡಿಲ್ಲ, ಅದರ ಚರ್ಚೆಯನ್ನ ಕೂಡ ಮಾಡಿಲ್ಲ. ವಿದೇಶದಲ್ಲಿ ಬಿಮ್ಸ್ಟೆಕ್ ಸದಸ್ಯ ಸಭೆಯಲ್ಲಿ ಪಾಲ್ಗೊಂಡಿದ್ದಾರೆ. ಆದರೆ ಅಲ್ಲಿ ಆಗಬೇಕಾಗಿರೋ ಕೆಲಸ ಮಾತ್ರ ಆಟೋಮೆಟಿಕ್ ಆಗಿ ನಡೆದು ಹೋಗ್ತಾ ಇದೆ. ಯಾರ್ಯಾರು ಏನೇನು ಮಾತಾಡಬೇಕು, ಯಾರ್ಯಾರು ಏನು ಮಾಡಬೇಕು, ಯಾರು ಯಾವ ಪಕ್ಷಗಳ ಜೊತೆ ಮಾತಾಡಬೇಕು, ಎಲ್ಲ ಕೆಲಸವನ್ನು ಮಾಡಿ ಆಗಿದೆ. ಇಬ್ಬರು ನಾಯಕರು ಈ ಸಮಯದಲ್ಲಿ ಇಲ್ಲದೇ ಇದ್ರೂ ಚರ್ಚೆ ಅತ್ಯಂತ ಸುಗಮವಾಗಿ ನಡೆದಿದೆ, ನಾಯಕತ್ವ ರಹಿತವಾಗಿ ನಡೆದಿದೆ. ಇಲ್ಲಿರೋ ನಾಯಕರೇ ವಿಧ ವಿಧವಾದ ಚರ್ಚೆಗಳನ್ನು ಮಾಡಿದ್ದಾರೆ. ಗೆಳೆಯರೆ, ವಕ್ಫ್ ಬಿಲ್ ಚರ್ಚೆಗೆ ಬಂದ್ರೆ ಆ ಚರ್ಚೆಯಲ್ಲಿ ಎರಡು ಎಡವಟ್ಟುಗಳು. ಎಡವಟ್ಟು ಪಕ್ಷದ rahul gandhi ಆಗಲಿ ಪ್ರಿಯಾಂಕಾ ವಾದ್ರಾ ಆಗಲಿ ಮಾತಾಡಲೇ ಇಲ್ಲ. ಅವರಿಬ್ಬರು ಮಾತಾಡಿಲ್ಲ ಸರಿ. ರಾಜ್ಯಸಭೆಯಲ್ಲಿ ಚರ್ಚೆ ನಡೀತಾ ಇದ್ರೆ ಚೈನಾ ನಮ್ಮ ಭೂಮಿಯನ್ನ ಆಕ್ರಮಿಸಿಕೊಂಡಿದೆ ಅನ್ನೋ ಹೊಸ ಕಥೆಯನ್ನ ಹೇಳೋಕೆ ಶುರು ಮಾಡಿದ್ರು. ಆದರೆ ಕರ್ಮ ಅಂದ್ರೆ ಈ ವಿಷಯಕ್ಕೆ ಅಷ್ಟೊತ್ತಿಗಾಗಲೇ ರಕ್ಷಣಾ ಮಂತ್ರಿ ರಾಜನಾಥ್ ಸಿಂಗ್ ಅವರು ಉತ್ತರವನ್ನು ಕೊಟ್ಟು ಆಗಿ ಹೋಗಿತ್ತು. ರಾಹುಲ್ ಗಾಂಧಿಗೆ ಲೋಕಸಭೆಯಲ್ಲಿ ಉತ್ತರವನ್ನು ಕೊಟ್ಟಿದ್ರು. ಮತ್ತೆ ಅದನ್ನೇ ಹಿಡ್ಕೊಂಡು ರಾಜ್ಯಸಭೆಯಲ್ಲಿ ಅಲ್ಲಾಡಿಸ್ತಾ ಚರ್ಚೆ ಆಗ್ತಾ ವಿಚಾರವನ್ನ ಬೇರೆ ಕಡೆಗೆ ಡೈವರ್ಟ್ ಮಾಡೋ ಪ್ರಯತ್ನವನ್ನ ಮಾಡ್ತಾರೆ. ಅಂದ್ರೆ ಎಂತಹ ಮುಟ್ಟಾಳರು ಅಂತ ನೀವೇ ತಿಳ್ಕೊಳ್ಳಿ. modi ವಿದೇಶದಲ್ಲಿ ಇದ್ಕೊಂಡು ಭಾರತಕ್ಕೆ ಆಗೋ ಪ್ರಯೋಜನಗಳ ಬಗ್ಗೆ ಅಂತಾರಾಷ್ಟ್ರೀಯ ವಿಚಾರಗಳನ್ನ ನೋಡಿಕೊಳ್ತಾ ಇದ್ರೆ ಮನೆಯನ್ನ ನೋಡ್ಕೊಳ್ಳೋ ಕೆಲಸವನ್ನ ಗೃಹ ಮಂತ್ರಿ amit shah ಮಾಡ್ತಾ ಇದ್ದಾರೆ. ಇದೆಲ್ಲ ಸುಮ್ಮನೆ ಆಗೋ ಕೆಲಸನ? ಖಂಡಿತ ಇಲ್ಲ. ಇದಕ್ಕೆ ಒಂದು ಪ್ಲಾನ್ ಆಗಿರ್ಬೇಕು, ಒಂದು ಯೋಜನೆ ಆಗಿರ್ಬೇಕು, ಯೋಚನೆಗಳು ನಡೆದಿರ್ಬೇಕು. ಅದನ್ನ ಪ್ರಧಾನಿ modi, amit shah ಮತ್ತು ಬಿಜೆಪಿ ಮಾಡಿದೆ. ಈ ವಕ್ಫ್ ಬಿಲ್ ಪಾಸ್ ಆದ ದಿನವೇ ಅಂದ್ರೆ ಇವತ್ತು ಶುಕ್ರವಾರ ಪ್ರಾರ್ಥನೆ ಇದೆ. ಅದಕ್ಕೂ modi ಸರ್ಕಾರ ವ್ಯವಸ್ಥೆಯನ್ನ ಮಾಡಿದೆ ಅಂದ್ರೆ ಅದು modi ಸರ್ಕಾರ ಮುಸ್ಲಿಮರಿಗೆ ಮಾಡಿದ ಅನುಕೂಲ ಅಲ್ಲದೆ ಇನ್ನೇನು ಅಂತ ಹೇಳ್ಬೇಕ್ರಿ. ಅದೇ ರೀತಿ ಮುಸ್ಲಿಮರಲ್ಲಿ ಬಹಳಷ್ಟು ಜನರು ವಕ್ಫ್ ತಿದ್ದುಪಡಿಯಿಂದ ಖುಷಿಯಾಗಿ ಸಿಹಿಯನ್ನು ಹಂಚಿಕೊಂಡಿದ್ರು, ಸಂಭ್ರಮಾಚರಣೆ ಮಾಡಿದ್ರು. ಇದೆಲ್ಲ ದೇಶದಲ್ಲಿ ತುಂಬಾ ಕಡೆ ನಡೆದು ಹೋಗಿದೆ. ಶುಕ್ರವಾರ ಅನಧಿಕೃತ ವಕ್ಫ್ ಬಿಲ್ ಹೋಗಿ ಅಧಿಕೃತ ಉಮೀದ್ ಆಕ್ಟ್ ಬಂದಿದೆ. ಅದಕ್ಕೆ ಖುಷಿ ಪಡೋ ಎಷ್ಟೋ ಮುಸಲ್ಮಾನರು ಅಲ್ಲಾಹು ಹೆಸರಲ್ಲಿ ಪ್ರಾರ್ಥನೆಯನ್ನ ಮಾಡ್ತಾರೆ. ಇಲ್ಲ ಇದರಿಂದ ನನಗೆ ಉರಿತಾ ಇದೆ, ಖುಷಿ ಆಗ್ತಿಲ್ಲ ಅನ್ನೋರು ಹೋಗಿ ಬರ್ನಲ್ ತಗೊಂಡು ಹಚ್ಕೊಳ್ಳಿ. ಯಾಕಂದ್ರೆ ಈ ತಿದ್ದುಪಡಿಯೇ ಸರಿ ಇಲ್ಲ ಅನ್ನೋ ಅಯೋಗ್ಯರನ್ನ ಕೇಳಿದ್ರೆ ಅವರಿಗೆ ಆ ತಿದ್ದುಪಡಿಯಲ್ಲಾಗ್ಲಿ ಇಲ್ಲ ಅಂದ್ರೆ ವಕ್ಫ್ ಬಿಲ್ ಅಂದ್ರೆ ಏನು ಅನ್ನೋದಾಗ್ಲಿ ಗೊತ್ತೇ ಇರಲ್ಲ. ಈ ವಿಷಯ ಯಾಕೆ ಹೇಳ್ತಾ ಇದ್ದೀನಿ ಅಂದ್ರೆ, ಮೊನ್ನೆ ರಂಜಾನ್ ದಿನ ಅದ್ಯಾವುದೋ ಕಪ್ಪು ಪಟ್ಟಿಯನ್ನ ಕಟ್ಕೊಂಡು ಒಂದಷ್ಟು ಜನರು ಮಸೀದಿ ಹತ್ರ ನಿಂತ್ಕೊಂಡಿದ್ರು. ಅಲ್ಲಿ ಫುಲ್ ಟ್ರಾಫಿಕ್ ಜಾಮ್ ಆಗಿತ್ತು. ನಾನು ಹೋಗ್ತಾ ಇದ್ದವನು ಕೇಳಿದೆ, ಯಾಕಪ್ಪ ಕಪ್ಪು ಪಟ್ಟಿಯನ್ನ ಕಟ್ಕೊಂಡಿದ್ದೀರಿ ಅಂತ. ಅವನು ಹೇಳ್ತಾನೆ, ಅದನ್ನು ಯಾಕೆ ಕಟ್ಕೊಂಡಿದ್ದೀವಿ ಅನ್ನೋದು ನಮಗೆ ಗೊತ್ತಿಲ್ಲ, ಮಸೀದಿಯಲ್ಲಿ ಕಟ್ಕೋಬೇಕು ಅಂತ ಕೊಟ್ಟಿದ್ದಾರೆ, ನಾನು ಅದಕ್ಕೆ ಕಟ್ಕೊಂಡಿದ್ದೀನಿ ಅಂತ. ಇನ್ನೇನು ಹೇಳ್ಬೇಕ್ರಿ, ಮಸೀದಿಯಲ್ಲಿ ಕೊಟ್ರಂತೆ, ಅವನು ಕಟ್ಕೊಂಡಂತೆ, ಯಾರೋ ಹೇಳಿದ್ದನ್ನ ಇವನು ಮಾಡ್ತಿದ್ದಾನೆ, ಅದು ಯಾಕೆ ಅನ್ನೋದು ಗೊತ್ತಿಲ್ಲ. ಇನ್ನು ಅವನಿಗೆ ವಕ್ಫ್ ಬಿಲ್ ಆಗಲಿ, ಅದರ ತಿದ್ದುಪಡಿ ಆಗಲಿ, ಇಲ್ಲ ಅಲ್ಲಿ ಏನಿದೆ ಅನ್ನೋದಾಗ್ಲಿ ಹೇಗೆ ಗೊತ್ತಿರುತ್ತೆ? ಇದೇ ರೀತಿ ಈ rahul gandhi ಕಥೆ ಆಗಲಿ, ಇಲ್ಲ ತಂಗಿ ಪಿಂಕ್ ಗಾಂಧಿ ಕಥೆ ಆಗಲಿ, ವಕ್ಫ್ ಬಿಲ್ಲಲ್ಲಿ ಏನಿದೆ ಅನ್ನೋದು ಅವರಿಗೆ ಗೊತ್ತೇ ಇರಲ್ಲ. ಹಾಗಾಗಿ ರಾಹುಲ್ ವಿಯೆಟ್ನಾಂಗೆ ಹೋಗಿದ್ದ, ಪಿಂಕ್ ಗಾಂಧಿ ಕಾಣೆಯಾಗಿದ್ರು. ಇನ್ನು ಅದರ ಅಧ್ಯಯನ ಮಾಡಿಲ್ಲ rahul gandhi ಅಂತ ಕೆಲವರು ಹೇಳ್ತಾರೆ.
rahul gandhi ಅದನ್ನು ಅಧ್ಯಯನ ಮಾಡೋಕೆ ಟೈಮ್ ಇಲ್ಲ ಬಿಡಿ. ಯಾಕಂದ್ರೆ ಅವನು ಅಬ್ದುಲ್ಲಾ ಜೊತೆ ಸೇರ್ಕೊಂಡು ಎಲ್ಲ ಸುತ್ತಿಕೊಂಡು ಇದ್ರೆ ಯಾವ ವಿಷಯದ ಬಗ್ಗೆ ಅಧ್ಯಯನ ಮಾಡಿ ಚರ್ಚೆಯನ್ನ ಮಾಡ್ತಾನೆ ಅನ್ನೋದನ್ನ ನೀವೇ ಹೇಳ್ರಪ್ಪ. ಅದೇನೇ ಆಗಲಿ, rahul gandhi ಅನ್ನೋ ಮನುಷ್ಯ ಯಾವ ವಿಷಯದ ಬಗ್ಗೆ ಅಧ್ಯಯನ ಮಾಡಿದ್ದಾನೆ ಅನ್ನೋದನ್ನ ನೀವು ಕಮೆಂಟ್ಸಲ್ಲಿ ತಿಳಿಸಿ. ಇನ್ನು ಯಾಕೆ ಇವನು ವಕ್ಫ್ ಬಿಲ್ ತಿದ್ದುಪಡಿ ವಿರುದ್ಧ ಮಾತಾಡಿಲ್ಲ ಅನ್ನೋದು ನಿಮಗೇನಾದರೂ ಗೊತ್ತಿದೆಯಾ? ಅದು ಗೊತ್ತಿದ್ರೆ ಕಮೆಂಟ್ಸಲ್ಲಿ ತಿಳಿಸಿ. ಯಾಕಂದ್ರೆ ಅವನು ಯಾಕೆ ಮಾತಾಡಿಲ್ಲ ಅನ್ನೋದು ಅವನನ್ನ ಮತ್ತೆ ಅವನ ಪಕ್ಷವನ್ನ ನಂಬಿ ಮತ ಹಾಕೋರಿಗೆ ಈಗಲಾದರೂ ಗೊತ್ತಾಗ್ಲಿ. ಇದು ಗೆಳೆಯರೆ, ವಕ್ಫ್ ಬಿಲ್ ತಿದ್ದುಪಡಿ ಚರ್ಚೆ ನಡೆಯುವಾಗ ಮೂವರು ನಾಯಕರು ಅಲ್ಲಿ ಇಲ್ಲದೆ ಎಲ್ಲಿ ಇದ್ರು, ಇವರ ಉದ್ದೇಶಗಳೇನು, ಅವರ ನಿಲುವುಗಳೇನು, ದೇಶದ ಮೇಲೆ ಇವರಿಗೆ ಇರೋ ಕಾಳಜಿ ಎಷ್ಟು ಅನ್ನೋದರ ಕುರಿತಾದಂತಹ ಒಂದಷ್ಟು ಮಾಹಿತಿ. ಮತ್ತಷ್ಟು ವಿಶೇಷತೆಗಳೊಂದಿಗೆ ಭೇಟಿಯಾಗೋಣ. ಅಲ್ಲಿಯವರೆಗೂ ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ.